ಬಡವರ ಬಂಧು, ದೀನ ದಲಿತರ ಆಶಾಕಿರಣ, ಯುವಕರ ಕಣ್ಮಣಿ, ಮಾಜಿ ಮಂತ್ರಿಗಳು, ಕರ್ನಾಟಕ ಸರ್ಕಾರ ಹಾಗೂ ಜೆಡಿಎಸ್ ಪಕ್ಷದ ರಾಜ್ಯ ಕಾರ್ಯಾಧ್ಯಕ್ಷರಾದ ಆಲ್ಕೋಡ್ ಹನುಮಂತಪ್ಪನವರ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಮುಖಂಡರಾದ ರಾಜು ಕಡ್ಯಾಳ್ ಅವರ ಮಾರ್ಗದರ್ಶನದಲ್ಲಿ ಜಾಫಟ್ ಕಡ್ಯಾಳ್ ಅವರ ಅಭಿಮಾನಿ ಬಳಗ ವತಿಯಿಂದ ಬೀದರ್ನ ಜಿಲ್ಲಾ ಆಸ್ಪತ್ರೆಯ ಒಳ ರೋಗಿಗಳಿಗೆ ಹಣ್ಣು ಹಂಪಲು ವಿತರಣೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. ಈ ಕಾರ್ಯಕ್ರಮಕ್ಕೆ ನುರಿತ ತಜ್ಞರಾದ ಡಾಕ್ಟರ್ ಮಹೇಶ್ ಬಿರಾದರ್ ಅವರು ಚಾಲನೆ ನೀಡಿದರು. ಒಳ ರೋಗಿಗಳಿಗೆ ಆಸ್ಪತ್ರೆಯ ಒಳ ರೋಗಿಗಳಿಗೆ ಭೇಟಿ ನೀಡಿ ಅವರ ಯೋಗಕ್ಷೇಮ ವಿಚಾರಿಸಿ ಡಾಕ್ಟರ್ ಮಹೇಶ್ ಬಿರಾದರ್ ಹಾಗೂ ಯುವ ಮುಖಂಡರಾದ ಜಾಫರ್ ಕಡ್ಯಾಳ್ ಸೇರಿದಂತೆ ಅವರ ಅಭಿಮಾನಿಗಳೆಲ್ಲ ಸೇರಿ ಒಳ ರೋಗಿಗಳಿಗೆ ಹಣ್ಣು ಹಂಪಲು ವಿತರಣೆ ಮಾಡಿದರು. ಈ ಕುರಿತಾಗಿ ಯುವ ಮುಖಂಡರಾದ ಜಾಫರ್ ಕಡ್ಯಾಳ್ ಹಾಗೂ ನುರಿತ ತಜ್ಞರಾದ ಡಾಕ್ಟರ್ ಮಹೇಶ್ ಬಿರಾದರ್ ಹಾಗೂ ಸಂಜು ಬೇಂದ್ರೆ ಅವರು ಮಾತನಾಡಿದರು. ಈ ಸಂದರ್ಭದಲ್ಲಿ ದಯಾ ಕಡ್ಯಾಳ್, ಸಿಎಂ ದಾಸ್, ರೋಹಿತ್ ಕಡ್ಯಾಳ್, ರೋಷನ್ ಮಲ್ಕಾಪುರೆ, ಜೀವನ್ ರಿಕ್ಕೆ, ಸತೀಶ್ ಘೋಡಂಪಳ್ಳಿ, ಸತೀಶ್ ಚಟ್ನಳ್ಳಿ, ಸೋನು ಘೋಡಂಪಳ್ಳಿ, ಪವನ್ ಕುಮಾರ್, ಸ್ವಾಮಿದಾಸ ಚಿಟ್ಟ ಸೇರಿದಂತೆ ಇನ್ನಿತರರು ಇದ್ದರು.
ಕರ್ನಾಟಕ ಸರ್ಕಾರದ ಮಾಜಿ ಮಂತ್ರಿಗಳಾಗಿರ್ತಕ್ಕಂತಹ ಸನ್ಮಾನ್ಯ ಶ್ರೀ ಆಲ್ಕೋಡ್ ಹನುಮಂತಪ್ಪನವರ ಹುಟ್ಟುಹಬ್ಬದ ಪ್ರಯುಕ್ತ ಅವರ ಅಭಿಮಾನಿ ಬಳಗದವರಿಗೂ ಹಾರ್ದಿಕ ಹಾರ್ದಿಕ ಶುಭಾಶಯಗಳನ್ನು ಕೋರ್ತಾ, ಇವತ್ತಿನ ದಿವಸ ಆಲ್ಕೋಡ್ ಹನುಮಂತಪ್ಪನವರ ಒಂದು ಹುಟ್ಟುಹಬ್ಬದ ಪ್ರಯುಕ್ತ ಜಾಫಟ್ ಕಡ್ಯಾಳ್ ಅವರ ಒಂದು ನೇತೃತ್ವದಲ್ಲಿ ಇವತ್ತು ನಮ್ಮ ಬ್ರಿಮ್ಸ್ ಆಸ್ಪತ್ರೆಯಲ್ಲಿರ್ತಕ್ಕಂಥ ಎಲ್ಲ ರೋಗಿಗಳಿಗೆ ಹಣ್ಣು ಹಂಪಲು ವಿತರಿಸುವ ಮುಖಾಂತರ ಒಂದು ವಿದ್ಯುಕ್ತವಾಗಿ ಅವರ ಅಭಿಮಾನಿ ಬಳಗದವರು ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿದ್ದಾರೆ. ನಿಜಕ್ಕೂ ಇದು ಶ್ಲಾಘನೀಯವಾಗಿರ್ತಕ್ಕ ವಾಗಿರ್ತಕ್ಕಂಥ ಕೆಲಸ. ಯಾಕೆಂತಂದರೆ ರೋಗಿಗಳಿಗೆ ಮತ್ತು ದುರ್ಬಲರಿಗೆ ಅವರ ಹುಟ್ಟುಹಬ್ಬದ ನಿಮಿತ್ತ ಒಂದು ಸಹಾಯ ಸೇವೆಯನ್ನು ಮಾಡ್ತಕ್ಕಂಥದ್ದು ಬಹಳ ಅಮೂಲ್ಯವಾದಂಥ ಕೆಲಸ. ಆ ಒಂದು ಕಾರ್ಯ ಇವತ್ತು ಅವರ ಅಭಿಮಾನಿ ಬಳಗದಿಂದ, ನಮ್ಮ ಜಾಫಟ್ ಕಡ್ಯಾಳ್ ಅವರ ಒಂದು ಸ್ನೇಹ ಸ್ನೇಹಿತರಿಂದ ಈ ಒಂದು ಕೆಲಸವನ್ನು ಮಾಡಲಾಗಿದೆ. ಆ ಒಂದು ಪ್ರಯುಕ್ತ ಅವರಿಗೆ ಅಭಿನಂದನೆಗಳು ಸಲ್ಲಿಸುತ್ತಾ ಮತ್ತೊಮ್ಮೆ ಆಲ್ಕೋಡ್ ಹನುಮಂತಪ್ಪ ಸಾಹೇಬರಿಗೆ ಅವರ ಹುಟ್ಟುಹಬ್ಬದ ನಿಮಿತ್ತ ಹಾರ್ದಿಕ ಹಾರ್ದಿಕ ಶುಭಾಶಯವನ್ನು ಕೋರ್ತೇನೆ. ಧನ್ಯವಾದ. ಡಾಕ್ಟರ್ ಮಹೇಶ್, ಜಿಲ್ಲಾ ಶಸ್ತ್ರಚಿಕಿತ್ಸಕರು, ಬ್ರಿಮ್ಸ್ ಬೋಧಕ ಆಸ್ಪತ್ರೆ, ಬೀದರ್.
ಇವತ್ತು ಸನ್ಮಾನ್ಯ ಶ್ರೀ ಹನುಮಂತಪ್ಪ ಆಲ್ಕೋಡು, ಮಾಜಿ ಸಚಿವರು, ಕರ್ನಾಟಕ ರಾಜ್ಯ ಸರ್ಕಾರ, ಅವರ ಜನ್ಮದಿನದ ಅಂಗವಾಗಿ ನಾವು ಬಡ ರೋಗಿಗೆ ಪ್ರತಿ ವರ್ಷ ಹಣ್ಣು ಹಂಪಲ ವಿತರಿಸಿ ವಿಜೃಂಭಣೆಯಿಂದ ಸಂಭ್ರಮಿಸ್ತೇವೆ. ಅದೇ ರೀತಿ ಎಲ್ಲ ಸ್ನೇಹಿತರು ಬಂದು ಸಹಕರಿಸಿ ಮತ್ತು ಆಸ್ಪತ್ರೆಯ ಎಲ್ಲ ಸಿಬ್ಬಂದಿಗಳು ಸಹಕಾರ ನೀಡಿದ್ದಕ್ಕಾಗಿ ಎಲ್ಲರಿಗೂ ಒಳ್ಳೆಯದು, ದೇವರು ಒಳ್ಳೆಯ ಆಯುಷ್ಯ ಆರೋಗ್ಯ ಕೊಡಲಿ. ಅದೇ ರೀತಿ ಸಾಹೇಬರಿಗೆ ಇನ್ನೂ ದೇವರು ಒಳ್ಳೆಯ ಅವಕಾಶಗಳನ್ನು ಕೊಟ್ಟು ಇನ್ನೂ ಒಳ್ಳೆಯ ರೀತಿಯಿಂದ ಬೆಳೆಸಬೇಕು ಅಂತ ಆಶಿಸ್ ದೇವರಲ್ಲಿ ಪ್ರಾರ್ಥಿಸ್ತೇವೆ. ಅದೇ ರೀತಿಯಿಂದ ಇನ್ನೂ ಸಮಾಜದ ಇನ್ನೂ ಸಮಾಜದಲ್ಲಿ ಇನ್ನೂ ಜಾಸ್ತಿ ಕೆಲಸ ಮಾಡುವಂಥ ಶಕ್ತಿ ದೇವರು ಅವ್ರಿಗೆ ಕೊಟ್ಟು ಮುಂದಿನ ದಿನಗಳಲ್ಲಿ ಅವರಿಗೆ ರಾಜಕೀಯದಲ್ಲಿ ಇನ್ನೂ ಹೆಚ್ಚಿನ ಮಟ್ಟದಾಗ ಬೆಳೆಸ್ಬೇಕಂದು ದೇವರಲ್ಲಿ ಪ್ರಾರ್ಥಿಸಿ ನಂದೆರಡು ಮಾತು ಮುಗಿಸ್ತೀನಿ. ನನ್ನ ಹೆಸರು ಜಾಫೆಟ್ ಕಡ್ಯಾಳ್, ಸ ಹನುಮಂತಪ್ಪ ಆಲ್ಕೋಡ್ ಅವರು ಅಭಿಮಾನಿ ಬಳಗದ ವತಿ.
ಈ ರಾಜ್ಯ ಕಂಡ ಧೀಮಂತ ನಾಯಕರು, ನಮ್ಮ ಸಮಾಜದ ಹಿರಿಯ ಮುಖಂಡರು, ಮೇಧಾವಿಗಳು ಸನ್ಮಾನ್ಯ ಆಲ್ಕೋಡ್ ಹನುಮಂತಪ್ಪ ಅವರು, ಮಾಜಿ ಮಂತ್ರಿಗಳು, ಅವರ ಜನ್ಮದಿನವನ್ನು ಶ್ರೀಯುತ ರಾಜು ಕಡ್ಯಾಳ್ ಅವರ ಮಾರ್ಗದರ್ಶನದಲ್ಲಿ ಮತ್ತು ಜಾಫಟ್ ಕಡ್ಯಾಳ್ ಅವರ ಒಂದು ಅಭಿಮಾನಿ ಬಳಗದ ವತಿಯಿಂದ ಇವತ್ತು ಏನು ನಮ್ಮ ಆಸ್ಪತ್ರೆಯಲ್ಲಿರ್ತಕ್ಕಂಥ ರೋಗಿಗಳಿಗೆ ಹಣ್ಣು ಮತ್ತು ಹಂಪಲವನ್ನು ವಿತರಣೆ ಮಾಡುವಂಥದ್ರ ಮೂಲಕವಾಗಿ ಅವರ ಜನ್ಮದಿನವನ್ನು ಆಚರಿಸಿದ್ದೇವೆ. ಬಂಧುಗಳೇ, ಆ, ಇನ್ನೂ ಅನೇಕ ಜನ್ಮದಿನಗಳನ್ನು ಅವರು ಆಚರಿಸಿಕೊಳ್ಳಲಿ ಎನ್ನುವಂಥ ಒಂದು ಹಾರೈಕೆಯನ್ನು ಬಯಸ್ತೇವೆ. ದೇವರು ಅವರಿಗೆ ಒಳ್ಳೆಯ ಆರೋಗ್ಯವನ್ನು ಕೊಟ್ಟು ನಮ್ಮ ಸಮಾಜದ ಏಳಿಗೆಗಾಗಿ ಇನ್ನಷ್ಟು ದುಡಿಲಿ ಎನ್ನುವಂಥದ ಬಯಕೆಯನ್ನು ಈ ಒಂದು ತಮ್ಮ ಮಾಧ್ಯಮದ ಮುಖಾಂತರವಾಗಿ ತಿಳಿಸ್ಲಿಕ್ಕೆ ಬಯಸ್ತೇನೆ. ನನ್ನ ಹೆಸರು ಸಂಜೀವ್ ಕುಮಾರ್ ಬೇಂದ್ರೆ, ಆದಿ ಜಾಂಬವ ಸಂಘಟನೆಯ ಜಿಲ್ಲಾ ಯೂತ್ ಅಧ್ಯಕ್ಷ. Thank you.